ನನ್ನ ಸತ್ವದ ಮೇಲೆ ಜಗ್ಗೇಶ್ ಎಂತ ನಟ ಏನೇನು ಫಿಲಮ್ ಮಾಡಿದೆ ಅನ್ನೋ ಸತ್ತೋ ಊಟ ಅಂತ ಬರ್ತಾ ನನಗೇನು ಬದಲೇಕಾಯ್ ಬರ್ತಿದ್ದೆ ಒಳ್ಳೇದಾಗಮ್ಮ ಫೋಟಿದ್ಲು ಯಾವ ಚೇರ್ ಹಾಕ್ಕೊಂಡು ಎಲ್ಲ ಅಲ್ಲಿ ಕೂತ್ಕೊಂಡು ಈ ಕಡೆ ಆ ಕಡೆ ಎರಡು ಕ್ಯಾಮ್ರಾ ಇರಬೇಕು ಹೀಗೊಂದಿರಬೇಕು ಅಮ್ಮ ಜಗ್ಗೇಶ್ ಸರ್ ಒಂದು ಕ್ಲೋಸ್ ಬಿಡಿ ಈ ಕಡೆ ನನಗೊಂದು ಬಿಡಿ ಅಂತೆಲ್ಲ ಹೇಳ್ತಿದ್ದ ನನ್ನ ಫಾರ್ಟಿ ಇಯರ್ಸ್ ಬಗ್ಗೆ ಸಖತ್ತಾಗಿ ಏನೇನು ಮಾಡ್ತಿದ್ದಾನೆ ಅಂತ ನಾನು ನನ್ನ ಮನಸ್ಸು ಇಚ್ಛೆ ನನ್ನ ಮನಸ್ಸಿನಲ್ಲಿ ಏನು ಬರ್ತದೆ ಸತ್ಯನೇ ಹೇಳಿ ವಿಷ್ಣುವರು ನಾವು ಅಂತ ನಾನು ಹಾಕೊಟ್ಬಿಟ್ಟ ನೋಡಿ ವಿಷ್ಣುವ್ರಿಗೆ ಹೇಗೆ ಕೊಡ್ತಾರೆ ವಿಷ್ಣು ಅಂದ್ಬಿಟ್ಟ ನೋಡಿ ಕೂಡ ನೋಡಿ ಅಂತ ಅದ್ರ ಬೇರೆ ತೊಂದೇಲಿ ಬಿಟ್ಬಿಟ್ಟ ಕೆಳಗಡೆಗೆ ಸರ್ ಅವ್ರ ಅಭಿಮಾನಿಗಳು ಸಾವಿರ ಜನ ನಾವು ನಾನು ಏನು ಮಾತಾಡದೆ ಯಾಕೆ ಇವ್ರಿಂಗಂತವ್ರೆ ನಾನೇನಂದ್ರೆ ನನಗೇ ಗೊತ್ತಿಲ್ಲ ಕಟ್ಬಿಟ್ಟು ಆಮೇಲೆ ನೋಡ್ರಿ ನಮ್ಮ ತಾಯಿಯವರು

ನೋಡಿದ್ರೆ ನನ್ನ ಮುಂದೆ ಒಂದು ಮನಸ್ಸೊಂದು ಬೈಟ್ ಅಣ್ಣ ಪ್ಲೇಸಣ್ಣ ಹುಡುಗ ಮಾಡ್ಬಿಟ್ಟಿದ್ದೀನಿ ಅಂತ ಹಾಕೊಟ್ಟು ಅಂತ ಹೇಳಿದೆ ಅದನ್ನ ಇವಾಗ ಹಾಕೊಂಡ್ರುಬ್ಬು ಅಂತ ಹೇಳಿ ನಲ್ವತ್ತು ವರ್ಷ ಆಯ್ತು ಅಂತ ನಾನು ಹೇಳಿ ಮೂರು ವರ್ಷ ಆಗಿದೆ ನಲವತ್ಮೂರು ಹಾಕೊಡಕ್ಕೆ ಏನ್ ಮಾಡ್ತಾರೆ ಹಾಕಿ ಕೊಟ್ಬಿಡೋದು ಎಲ್ಲರು ಇರ್ತಾರೆ ಮದುವೆ ಬಂದ್ಬಿಟ್ಟು ಅಪ್ಸರಿಲ್ಲ ಅನ್ನೋ ಹಾಕೊಟ್ಬಿಟ್ಟು ಜಗಳ್ಬಿಟ್ಟು ಅವೆಲ್ಲ ನಾನು ಹೆಸರಂಗೆ ಹೇಳ್ತೇನೆ ನಿಜ ಅವ್ರು ಹಾಕ್ಬಿಟ್ರೆ ಅವರು ನಾನು ಬಹಳ ಪ್ರೀತಿಯಿಂದ ನಮ್ಮ ಅಮ್ಮನ ಬಗ್ಗೆ ನನ್ನ ಮಾತು ಪ್ರೀತಿ ನಾನೆಲ್ಲ ಗೊತ್ತು ನಾನು ತಾಯಿ ಅಂದ್ರೆ ಸ್ವತಃ ಯಾರೋ ಮಾಡಿದ್ದಂತೆ ಇವತ್ತು ಕಾನೂನು ಏನೋ ಇದ್ದಾವೆ ಸರಿಯಲ್ಲ ವಸ್ತುಗಳು ಇಟ್ಕೋಬಾರ್ದು ಅನ್ನೋದು ಕಾನೂನಲ್ಲಿದೆ ಬಟ್ ಯಾರಿಗೂ ಪ್ರಜ್ಞೆ ಇಲ್ಲ ಗೊತ್ತಿಲ್ಲ ಹೇಳ್ಬೇಕಲ್ವಾ ಈ ಥರ ಇರಬಾರ್ದು ಇವತ್ತು ಯಾರು ಹೇಳಿಲ್ಲ ನನ್ನ ಪ್ರಾಣ ನಾನು ಇದ್ದೀನಿ ಇದ್ರೆ ಸ್ವಲ್ಪ ಒಳ್ಳೆ ಕೇಸ್ ಅಂತ ನಾನು ಈಗ ಅದು ಒಂದು ಅವಾಗ ನಮ್ಮ ಸ್ನೇಹಿತರೆ ಜಗ್ಗೇಶ್ ಅವರಿಗೆ ವಿಷ ಮಾಡ್ಕೋಬಿಡಿಬಹುದು ನಿಮ್ಮನ್ನು ಅಕೌಂಟ್ ರುಬ್ಬುದ್ರೆ ವ್ಯೂಸ್ಗಳು ಜೋರಾಗಿ ಅಂತ ನಮ್ಮ ಒಬ್ಳು ಹುಡುಗಿ ಟಿ ವಿ ಅವಳು ಮಕ್ಕ ನೋಡಿದ್ರೆ ಸಿಗಾಕೋ ಹೇಳಲ್ಲ ಸರ್ ಏನ್ ಸರ್ ಮಾಡೋದು ನಾವು ಹೋಗಿಲ್ಲ ಅಂದ್ರೆ ಮಾಪೀಸಲ್ಲಿ ಹೋಗ್ತಾರ ಸರ್ ಅಂತ ಅವ್ರು ಹೇಳುದು ನನಗೆ ಅಯ್ಯೋ ಮಗ ನೋಡೋಣ ಎಂಥ ಸಮಯದಲ್ಲಿ ನಮ್ಮ ಭಾವನಾತ್ಮಕ ವಿಚಾರವನ್ನ ಇದನ್ನ ಹಾಕೊಟ್ರೆ ಈ ನನ್ನ ಮಗನ ಸಿಕ್ಕಾಕೊಂತಾರೆ ಅಂತ ಹೇಳಿ ಕ್ಲೀನ್ ಆಗಿ ನಾನು ಏನ್ ಕೂತ್ಕೊಂಡು ಇಂಟ್ರಿ ಕೊಟ್ಟಿದ್ದಲ್ಲ ಅವನೇನ್ ತಗೊಂಡೋಗಿ ಅದನ್ನ ಮಾಡುವ ಹಿಡ್ಕೊಳ್ಳಿ ಪಬ್ಲಿಕ್ ಏನ್ ಗೊತ್ತಿದ್ದೀರಿ ಪಬ್ಲಿಕ್ ಶುರು ಮಾಡ್ಬಿಟ್ರು ஆடம்பி நான் பதுக்கிட்டேன் எங்கே பதுக்கிறது நான் ஆடம்பி நான் ಆಮೇಲೆ ಅದ್ರ ಪಕ್ಕ ಅವರ ಕರ್ತವ್ಯ ಮಾಡೋದು ಆಟೋಮೆಟಿಕ್ ಅವರೆಲ್ಲ ಮನೆಯಲ್ಲಿ ಅವ್ರು ನಾನು ಇರಲಿಲ್ಲ ಪಕ್ಕ ನಾನು ಹೇಳಿದ್ರೆ ಎದುರು ಅವರೆಲ್ಲ ಕೈಯಷ್ಟು ಜಗ್ಗಿ ನೋಡ್ಸು ಇದು ಅಂತ ಕೇಳಿದ್ರೆ ಹೋಗಿ ಅವ್ರು ಬಂದಾಗ ಕೊಟ್ಕೊಡ ಮಗ ಅಂತ ಹೇಳಿ ತೋರಿ ಹೇಳ್ತಾ ಇದ್ದೆ ನನಗೆ ಅಂತ ಬಯಸ್ಕೊಂಡು ನನಗೆ ಕೊಟ್ಕಂತೆ ಆಮೇಲೆ ಆವಾಗ ನಮ್ಮ ಡಾಕ್ಟ್ರು ಹೇಳ್ತಿದ್ರು ಜಗ್ಗೇಶ್ ಜಿ ಅವ್ನು ಯಾರು ಟಿವಿ ಅವನು ಸಿಕ್ಕಾಪಟ್ಟೆ ನಿಮ್ಮನ್ನು ಒಳಗಾಕಿ ಒಳಗಾಕಿ ಅಂತ ಪಡ್ಕೊಂಡಿದ್ದ ಅವನಿಗೆ ಒಳ್ಳೇದು ಆಗೋಲ್ಲಪ್ಪ ಅವ್ನು ಏನು ಗೊತ್ತು ನಿಮ್ಮ ಬಗ್ಗೆ ನಾನು ಅಲ್ಲ ಏನು ಮಾಡೋಕ್ಕಾಗಲ್ಲ ಬಿಡಿ ಸರ್ ನಮ್ಮ ಮನೆಗೆ ಹೋಗಲ್ಲ ಪಬ್ಲಿಕ್ ಲೈಫಲ್ಲಿ ನಾನು ಒಂಥರ ಮುಂಡೆಲ್ಲಿದ್ದಂಗೆ ಕಾಣ್ತಾ ಇರ್ತದೆ ಏನು ಮಾಡೋಕ್ಕಾಗಲ್ಲ ಅಂದ್ಬೋದು ನಾನು ಸುಮ್ಮನೆ ಹಾಗೆ ಇದು ಇಂಥ ಒಂದು ಯುಗದಲ್ಲಿ ನಾವು ಇದ್ದೇವೆ ಇದಾದ ಮೇಲೆ ನನಗೆ ಭಾಳ ಹರ್ಟ್ ಆಯಿತು ಪ್ರೆಸ್ ಇಸ್ ಮೈ ಗ್ರೇಟೆಸ್ಟ್ ಲವರ್ಸ್ ಅವ್ರಿಲ್ಲ ಅಂದರೆ ನಾವಿಲ್ಲ ಬಟ್ ನಮಗೆ ಬಹಳ ಆಯ್ತು ಯಾಕೆ ಹರ್ಟ್ ಆಯಿತು ಹೇಳ್ಬೇಕು ಇಂಥ ಸಮಯದಲ್ಲಿ ಹೇಳ್ಬೋದು ರೇ ಇದು ಎಂಬತ್ತನೇಷದಿಂದ ಬಣ್ಣ ನಮ್ಮ ಜೊತೆಗಾರರು ಎಂತೆಂಥ ನಟರಗಳು ಸತ್ತೋದು ಇಲ್ಲ ಹೇಳ್ಕೊಳೋಕ್ಕೂ ಹೆಸರಿಲ್ಲ ನನ್ನನ್ನು ನೀವು ರಕ್ಷಣೆ ಮಾಡಬೇಕು ನಾನು ತಪ್ಪು ಮಾಡಿದ್ರೆ ಬಂದರೆ ನೀವು ತಪ್ಪು ಮಾಡಿದ್ರೆ ಯಾರು ತಪ್ಪು ಮಾಡಿದ್ರೆ ಹಾಕೊಂಡು ರೊಬೋಟು ವೈರಲ್ ಮಾಡಬೇಕು ನಂಗೆ ಹೆಂಗಾಗುತ್ತು ಅಂದರೆ ವಿಧಿ ಇಲ್ಲದೆ ನಾನು ಆ ವಿಷಯವನ್ನೆಲ್ಲರೂ ಮಾತಾಡತಕ್ಕದ್ದಲ್ಲ ಅಂತೇಳಿ ಫೋಟೋ ಅಷ್ಟೇ ತರಬೇಕಂತ ಪ್ರಸಂಗ ಬಂತು ನಾನು ಏನು ಹೇಳ್ತೀನಿ ನನಗೆ ಆಫ್ರೆಂಟಿಕ್ಕೆ ಶುಭ ಅಂದರೆ ನಾಯಕರೇ